ಬ್ಯಾಡ ಅಂದರ ತಿರಗಿ ತಿರಗಿ ಬಂದಿ ಬಾವದಾಗ. ಬ್ಯಾಡ ಅಂದರ ತಿರಗಿ ತಿರಗಿ ಬಂದಿ ಬಾವದಾಗ, ಬಂದ ಮೇಲೆ ಉಳಿಯಬೇಕು ಮರಿಯದಂತ ಜಾಗ. ಬಂದ ಮೇಲೆ ಉಳಿಯಬೇಕು ಮರಿಯದಂತ ಜಾಗ.
ಏ ಬ್ಯಾಡಂದರ ತಿರುಗಿ ತಿರುಗಿ ಬಂದು ಭವದಾಗ, ಬ್ಯಾಡಂದರ ತಿರುಗಿ ತಿರುಗಿ ಬಂದು ಭವದಾಗ, ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ, ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ.
ಏ ಲಗ್ಗಣಾಗಿ ಹಾಕೊಂಡ ಹೊಂಟಿನಿ ಉಡಿಯಕ್ಕಿ, ಲಗ್ಗಣಾಗಿ ಹಾಕೊಂಡ ಹೊಂಟಿ ಉಡಿಯಕ್ಕಿ, ನನ್ನ ನೋಡಿ ಎಳಬ್ಯಾಡ ಗೆಳತಿ ಬಿಕ್ಕಿ ಬಿಕ್ಕಿ, ನನ್ನ ನೋಡಿ ಎಳಬ್ಯಾಡ ಗೆಳತಿ ಬಿಕ್ಕಿ ಬಿಕ್ಕಿ.
ಬ್ಯಾಡಂದರ ತಿರುಗಿ ತಿರುಗಿ ಬಂದು ಭವದಾಗ, ಬ್ಯಾಡಂದರ ತಿರುಗಿ ತಿರುಗಿ ಬಂದು ಭವದಾಗ, ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ, ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ.
ಏ ಭಕ್ತಿ ಅಂದರ ಬಾಳ ಬೇಕು ದಕ್ಕುದಿಲ್ಲ ನರರೀಗ, ಎಷ್ಟು ಮಂದಿ ನೀಗಲಾರದೆ ಹೋಗ್ಯಾರ ಗಳಿಗ್ಯಾಗ. ಏ ಭಕ್ತಿ ಅಂದರ ಬಾಳ ಬೇಕು ದಕ್ಕುದಿಲ್ಲ ನರರೀಗ, ಎಷ್ಟು ಮಂದಿ ನೀಗಲಾರದೆ ಹೋಗ್ಯಾರ ಗಳಿಗ್ಯಾಗ.
ಏ ಪ್ರಪಂಚ ಮಾಡಿ ಪಾರ ಮರುತ ಗೆದ್ದ ಹೋದವರೀಗ.
ಪ್ರಪಂಚ ಮಾಡಿ ಪಾರ ಮರುತ ಗೆದ್ದ ಹೋದವನೀಗ.
ಪ್ರಪಂಚ ಮಾಡಿ ಪಾರ ಮರುತ ಗೆದ್ದ ಹೋದವ ಆ ಸಂದಿಗೊಮ್ಮೆ ಕರೆಯತೀನಿ ಜಪಿಸುತ್ತ ಮನದಾಗ.
ನೀಗ.
ಸಂದಿಗೊಮ್ಮೆ ಕರೆಯತೀನಿ ಜಪಿಸುತ್ತ ಮನದಾಗ.
ಬ್ಯಾಡಂದರ ತಿರುಗಿ ತಿರುಗಿ ಬಂದ ಭವದಾಗ. ಬ್ಯಾಡಂದರ ತಿರುಗಿ ತಿರುಗಿ ಬಂದ ಭವದಾಗ. ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ. ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ.
ಏ ಭಕ್ತಿ ಅಂದರ ಬಾಳ ಬೇಕು ದಕ್ಕುದಿಲ್ಲ ನರರೀಗ. ಎಷ್ಟು ಮಂದಿ ನೀಗಲಾರದೆ ಹೋಗ್ಯಾರಗಳಿಗಾಗ.
ಜಾಗ.
ಏ ಪ್ರಪಂಚ ಮಾಡಿ ಪಾರ ಮರುತ ಗೆದ್ದ ಹೋದವರೀಗ.
ಪ್ರಪಂಚ ಮಾಡಿ ಪಾರ ಮರುತ ಗೆದ್ದ ಹೋದವನೀಗ.
ಏ ಪ್ರಪಂಚ ಮಾಡಿ ಪಾರ ಮರುತ ಗೆದ್ದ ಹೋದವರಿ. ಸಂದಿಗೊಮ್ಮೆ ಕರೆಯತೀನಿ ಜಪಿಸುತ್ತ ಮನದಾಗ. ಸಂದಿಗೊಮ್ಮೆ ಕರೆಯತೀನಿ ಜಪಿಸುತ್ತ ಮನದಾಗ.
ಬ್ಯಾಡಂದರ ತಿರುಗಿ ತಿರುಗಿ ಬಂದ ಭವದಾಗ. ಬ್ಯಾಡಂದರ ತಿರುಗಿ ತಿರುಗಿ ಬಂದ ಭವದಾಗ. ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ. ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ.
ಏ ಅಮೋಘ ಸಿದ್ಧ ಭಕ್ತಿ ಮಾಡಿ ಬೆಳದನ ಭವದಾಗ. ಎಷ್ಟು ಕಾಡಿದ್ರು ಕರುಣೆ ಇಲ್ಲೋ ತಾಯಿ ಪಾರ್ವತಿಗ. ಏ ಅಮೋಘ ಸಿದ್ಧ ಭಕ್ತಿ ಮಾಡಿ ಬೆಳದನ ಭವದಾಗ. ಎಷ್ಟು ಕಾಡಿದ್ರು ಕರುಣೆ ಇಲ್ಲೋ ತಾಯಿ ಪಾರ್ವತಿಗ.
ಏ ಹುಳ ಮುಟ್ಟದ ಹೂವ ಶೀತಳ ಬೇಕು ಗುರವೀಗ.
ಏ ಹುಳ ಮುಟ್ಟಲ ಹೂವ ಸಿತ್ತಳಬೇಕು ಗುರವೀಗ.
ಏ ಹುಳ ಮುಟ್ಟದ ಹೂವ ಶೀತಳ ತರಬೇಕು ಗುರವೀಗ. ಹೂವ ಎರಿಸಿ ನೀರ ಎರೆದು ಬೆದ್ದನ ಪಾದೀಗ. ಹೂವ ಎರಿಸಿ ನೀರ ಎರೆದು ಬೆದ್ದನ ಪಾದೀಗ.
ಏ ಬ್ಯಾಡಂದರ ತಿರುಗಿ ತಿರುಗಿ ಬಂದ ಭವದಾಗ, ಬ್ಯಾಡಂದರ ತಿರುಗಿ ತಿರುಗಿ ಬಂದ ಭವದಾಗ, ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ, ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ.
ಏ ಅಮ್ಮಗ ಸಿದ್ಧ ಭಕ್ತಿ ಮಾಡಿ ಬೆಳದನ ಭವದಾಗ, ಎಷ್ಟು ಕಾಡಿದ್ರು ಕರುಣೆ ಇಲ್ಲೋ ತಾಯಿ ಪಾರ್ವತಿಗ.
ಪಾರ್ವತಿಗ.
ಏ ಹುಳ ಮುಟ್ಟದ ಹೂವ ಶೀತಳ ತರಬೇಕು ಗುರವೀಗ.
ಏ ಹುಳ ಮುಟ್ಟರ ಹೂವ ಸಿತ್ತಳ ತರಬೇಕು ಗುರುವೀಗ.
ಏ ನೀರ ಎರೆದು ಹೂವ ಎರಿಸಿ ಬೆದ್ದನ ಪಾದೀಗ. ನೀರ ಎರೆದು ಹೂವ ಎರಿಸಿ ಬೆದ್ದನ ಪಾದೀಗ.
ಏ ಬ್ಯಾಡಂದರ ತಿರುಗಿ ತಿರುಗಿ ಬಂದ ಭವದಾಗ, ಬ್ಯಾಡಂದರ ತಿರುಗಿ ತಿರುಗಿ ಬಂದ ಗುರವೀಗ, ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ, ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ.
ಏ ಪಾರ್ವತಿ ದೇವಿ ಹರುಷ ಆಗಿ ಅಂತಳ ಮನದಾಗ, ಏನ ಬೇಡತಿ ಬೇಡ ಅಂಶದ ಕೊಡತೀನಿ ಕ್ಷಣದಾಗ. ಏ ಪಾರ್ವತಿ ದೇವಿ ಹರುಷ ಆಗಿ ಅಂತಳ ಏನ ಬೇಡತಿ ಬೇಡ ಅಂಶದ ಕೊಡತೀನಿ ಕ್ಷಣ.
ಮನದಾಗ
ಕ್ಷಣದಾಗ.
ಏ ಅಷ್ಟ ಐಶ್ವರ್ಯ ಸಿರಿಯ ಸಂಪತ್ತ ಬ್ಯಾಡ ತಾಯಿ ನನಗ.
ಏ ಅಷ್ಟ ಅಶರ ಸಿರಿಯ ಸವದ ಬ್ಯಾಡ ತಾಯಿ ನನಗ.
ಏ ಅಷ್ಟ ಐಶ್ವರ್ಯ ಸಿರಿಯ ಸಂಪತ್ತ ಬ್ಯಾಡ ತಾಯಿ ನನಗ. ಕಾಡು ತಾಯಿ ಕಡಿಯತನ ಇರಲೆಂದನ ನನಗ. ಕಾಡುವಂತ ತಾಯಿ ಕಡಿಯತನ ಇರಲೆಂದ ನನಗ.
ಏ ಬ್ಯಾಡಂದರ ತಿರುಗಿ ತಿರುಗಿ ಬಂದ ಭವದಾಗ, ಬ್ಯಾಡಂದರ ತಿರುಗಿ ತಿರುಗಿ ಬಂದ ಭವದಾಗ, ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ, ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ.
ಏ ಮತ್ತ ಹುಟ್ಟಿ ಬರಲ ಜಲಮ ಮನುಷ್ಯನ ರೂಪದಾಗ, ಇರುವುದರಾಗ ಒಳ್ಳೆಯವನಾಗುವ ನಾಲ್ಕು ಮಂದಿ ಬಾಯಾಗ.
ಮನುಷ್ಯನ ರೂಪದಾಗ ನಾಲ್ಕು ಮಂದಿ ಬಾಯಾಗ.
ಏ ಮತ್ತ ಹುಟ್ಟಿ ಬರಲ ಜನ್ಮ ಮನುಷ್ಯನ ರೂಪದಾಗ, ಇರುವುದರಾಗ ಒಳ್ಳೆಯವನಾಗೋ ನಾಲ್ಕು ಮಂದಿ
ನಾಲ್ಕು ಮಂದಿ ಬಾಯಾಗ.
ಏ ನೌಕ ಮಾಡಿ ತಿರುಗಬೇಡ ಹಿರಿಯರ ಎದರೀಗ,
ಏ ನೌಕ ಮಾಡಿ ತಿರುಗಬೇಡ ಹಿರಿಯರ ಎದರೀಗ.
ಏ ನೌಕ ಮಾಡಿ ತಿರುಗಬೇಡ ಹಿರಿಯರ ಎದುರೀಗ, ತಿಳದು ತಿಳದು ಮುಳ್ಳ ತುಳದು ಭರತನ ಅರವೀಗ, ತಿಳದು ತಿಳದು ಮುಳ್ಳ ತುಳದು ಭರತನ ಅರವೀಗ.
ಏ ಬ್ಯಾಡಂದರ ತಿರುಗಿ ತಿರುಗಿ ಬಂದ ಭವದಾಗ, ಬ್ಯಾಡಂದರ ತಿರುಗಿ ತಿರುಗಿ ಬಂದ ಭವದಾಗ, ಬಂದ ಮೇಲೆ ಉಳಿಯಬೇಕು ಮರ್ಯದಂತ ಜಾಗ, ಬಂದ ಮೇಲೆ ಉಳಿಯಬೇಕು ಮರ್ಯದಂತ ಜಾಗ.
ಏ ಮತ್ತ ಹುಟ್ಟಿ ಬರಲ ಜನ್ಮ ಮನುಷ್ಯನ ರೂಪದಾಗ, ಇರುವುದರಾಗ ಒಳ್ಳೆಯವನಾಗೋ ನಾಲ್ಕು ಮಂದಿ ಬಾಯಾಗ.
ನಾಲ್ಕು ಮಂದಿ ಬಾಯಾಗ.
ಏ ನೌಕ ಮಾಡಿ ತಿರುಗಬೇಡ ಹಿರಿಯರ ಎದುರೀಗ,
ಏ ನೌಕ ಮಾಡಿ ತಿರುಗಬೇಡ ಹಿರಿಯರ ಎದರೀಗ.
ಏ ನೌಕ ಮಾಡಿ ತಿರುಗಬೇಡ ಹಿರಿಯರ ಎದುರೀಗ, ತಿಳದು ತಿಳದು ಮುಳ್ಳ ತೊಳೆದು ಭರತನ ಅರವೀಗ, ತಿಳದು ತಿಳದು ಮುಳ್ಳ ತೊಳೆದು ಭರತನ ಅರವೀಗ.
ಏ ಬ್ಯಾಡಂದರ ತಿರುಗಿ ತಿರುಗಿ ಬಂದ ಭವದಾಗ, ಬ್ಯಾಡಂದರ ತಿರುಗಿ ತಿರುಗಿ ಬಂದ ಭವದಾಗ, ಬಂದ ಮೇಲೆ ಉಳಿಯಬೇಕು ಮರ್ಯದಂತ ಜಾಗ, ಬಂದ ಮೇಲೆ ಉಳಿಯಬೇಕು ಮರ್ಯದಂತ ಜಾಗ.
ಏ ಸತ್ಯವಂತರು ಸಾರಿ ಹೋಗ್ಯಾರ ಬರುವುದಿಲ್ಲ ಭವದಾಗ, ಹೇಸಿ ಮಾನವ ಜಲಮ ಇದು ಹೋಗುದು ಮಣ್ಣಾಗ. ಏ ಸತ್ಯ ಧರ್ಮರು ಸಾರಿ ಹೋಗ್ಯಾರ ಬರುವುದಿಲ್ಲ ಭವದಾಗ, ಹೇಸಿ ಮಾನವ ಜಲಮ ಇದು ಹೋಗುದು ಮಣ್ಣಾಗ. ಏ ದಾನ ಧರ್ಮ ಮಾಡಿ ಪುಣ್ಯ ಹಾಕೋರ ಉಡಿಯಾಗ,
ಏ ದಾನ ಧರ್ಮ ಮಾಡಿ ಪುಣ್ಯ ಹಾಗೋರ ಉಡಿಯಾಗ.
ಏ ದಾನ ಧರ್ಮ ಮಾಡಿ ಪುಣ್ಯ ಹಾಕೋರ ಉಡಿಯಾಗ, ಕತ್ತಿ ಹಂಗ ಮಾಡಿದ್ರ ಕರ್ಮ ಕಟ್ಟುಗೊತ್ತಿ ಪದರಾಗ, ಕತ್ತಿ ಹಂಗ ಮಾಡಿದ್ರ ಕರ್ಮ ಕಟ್ಟುಗೊತ್ತಿ ಪದರಾಗ.
ಏ ಬ್ಯಾಡಂದರ ತಿರಿ ತಿರಿ ಬಂದ ಭವದಾಗ, ಬ್ಯಾಡಂದರ ತಿರಿ ತಿರಿ ಬಂದ ಭವದಾಗ, ಬಂದ ಮೇಲೆ ಉಳಿಯಬೇಕು ಮರ್ಯದಂತ ಜಾಗ, ಬಂದ ಮೇಲೆ ಉಳಿಯಬೇಕು ಮರ್ಯದಂತ ಜಾಗ.
ಏ ಕಲಬುರಗಿ ಜಿಲ್ಲಾ ಅಫಜಲಪುರ ಜಾಹಿರ ಜಗದಾಗ, ಅಮ್ಮಗ ಸಿದ್ಧ ಹಾಡುವ ಮೇಳಿಗೆ ಎಟ್ಟನ ನಿಗದಾಗ.
ಏ ಕಲಬುರಗಿ ಜಿಲ್ಲಾ ಅಫಜಲಪುರ ಜಾಹಿರ ಜಗದಾಗ ಅಮೋಘ ಸಿದ್ಧ ಹಸ್ತ ಇಟ್ಟನ ಹಾಡುವ ಮ್ಯಾಳಿಗ. ಏ ಅಫಜಲಪುರ ಅಮಗಿ ಕವಿ ಬರೆದು ಕೊಟ್ಟ ಹಿಂಗ.
ಅಫಜಲಪುರ ಅಮಗೆ ಪದ ಬರೆದು ಕೊಟ್ಟು ಹಿಂಗ.
ಏ ಅಫಜಲಪುರ ಅಮಗಿ ಪದ ಬರೆದು ಕೊಟ್ಟ ಹಿಂಗ. ತಾಕತ್ತಿದ್ದರ ತಡಿ ಅಂದು ಸಿದ್ದುನ ಮ್ಯಾಳಿಗ. ತಾಕತ್ತಿದ್ದರ ತಡಿ ಅಂದು ಸಿದ್ದುನ ಮ್ಯಾಳಿಗ.
ಬ್ಯಾಡಂದರ ತಿರುಗಿ ತಿರುಗಿ ಬಂದ ಭವದಾಗ, ಬ್ಯಾಡಂದರ ತಿರುಗಿ ತಿರುಗಿ ಬಂದ ಭವದಾಗ, ಬಂದ ಮೇಲೆ ಉಳಿಯಬೇಕು ಮರ್ಯದಂತ ಜಾಗ, ಬಂದ ಮೇಲೆ ಉಳಿಯಬೇಕು ಮರ್ಯದಂತ ಜಾಗ.
ಏ ಕಲಬುರಗಿ ಜಿಲ್ಲೆ ಯಡ್ರಾಮಿ ತಾಲೂಕ ಗೊರಗುಂಡಿ ಊರ ಜಾಹಿರ ಜಗದಾಗ. ಸಿಂದಗಿ ತಾಲೂಕ, ಸಿಂದಗಿ ತಾಲೂಕ ಗೊರಗುಂಡಿಗೆ ಊರ ಜಾಹಿರ ಜಗದಾಗ ಮಾಳಿಂಗರಾಯ ಹಸ್ತ ಇಟ್ಟನ ಹಾಡು ಹುಡುಗರಿಗ. ಏ ಸಿಂದಗಿ ತಾಲೂಕ ಗೊರಗುಂಡಿ ಊರ ಜಾಹಿರ ಜಗದಾಗ ಕೆಚರಾಯ ಮುತ್ಯ ಹಸ್ತ ಇಟ್ಟನ ಹಾಡು ಹುಡುಗರಿಗ. ಏ ಅಫಜಲಪುರ ಅಮ್ಮಗಿ ಪದ ಬರೆದು ಕೊಟ್ಟ ಹಿಂಗ.
ಅಫಜಲಪುರ ಅಮಗೆ ಪದ ಬರೆದು ಕೊಟ್ಟು ಹಿಂಗ.
ಏ ಅಫಜಲಪುರ ಅಮೋಗಿ ಪದ ಬರೆದು ಕೊಟ್ಟ ಹಿಂಗ. ತಾಕತ್ತಿದ್ದರ ತಡಿ ಅಂದು ಸಿದ್ದುನ ಮ್ಯಾಳಿಗ. ತಾಕತ್ತಿದ್ದರ ತಡಿ ಅಂದು ಸಿದ್ದುನ ಮ್ಯಾಳಿಗ.
ಬ್ಯಾಡಂದರ ತಿರುಗಿ ತಿರುಗಿ ಬಂದ ಭವದಾಗ, ಬ್ಯಾಡಂದರ ತಿರುಗಿ ತಿರುಗಿ ಬಂದ ಭವದಾಗ, ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ, ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ.
ಏ ಲಗ್ಗಣಾಗಿ ಹಾಕೊಂಡ ಹೊಂಟಿ ಉಡಿ ಅಕ್ಕಿ, ಲಗ್ಗಣಾಗಿ ಹಾಕೊಂಡ ಹೊಂಟಿ ಉಡಿ ಅಕ್ಕಿ, ನನ್ನ ನೋಡಿ ಅಳಬ್ಯಾಡ ಹೊಳಿ ಹೊಳಿ ಬಿಕ್ಕಿ ಬಿಕ್ಕಿ, ನನ್ನ ನೋಡಿ ಅಳಬ್ಯಾಡ ಹುಡುಗಿ ಬಿಕ್ಕಿ ಬಿಕ್ಕಿ.
ಬ್ಯಾಡಂದರ ತಿರುಗಿ ತಿರುಗಿ, ಬ್ಯಾಡಂದರ ತಿರುಗಿ ತಿರುಗಿ.